ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ದಿನಾ ಒಂದೇ ಥರ ಮೊಟ್ಟೆ ಆಮ್ಲೆಟ್ ಮಾಡಿ ಬೇಜಾರಾಗ್ತಿದೆಯಾ? ಹಾಗಿದ್ರೆ ಇವತ್ತು ಮಾಡೋಣ ಮೊಟ್ಟೆ ಕಬಾಬ್. ಅದಕ್ಕೆ ಒಂದು 4 ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಮೊಟ್ಟೆನೆಲ್ಲ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಒಂದು 4ರಿಂದ 5 ನಿಮಿಷದಲ್ಲೆಲ್ಲ ರೆಡಿಯಾಗೋಂಥ ಒಂದು ಮೊಟ್ಟೆ ಕಬಾಬ್ ಇದು. ಮೊಟ್ಟೆನ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಾಗಿದೆ. ಈಗ ಅದಕ್ಕೊಂದು ಮಿಕ್ಸ್ ರೆಡಿ ಮಾಡ್ಕೊಂಡು ಬಿಡೋಣ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ನಾನು 1.5 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಮೈದಾನ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದರ ಜೊತೆಗೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ರೆಡಿ ಪೇಸ್ಟ್ ಇದ್ದರೆ ಹಾಕ್ಕೊಳ್ಬೋದು. ಹಾಗೆ ಧನಿಯಾ ಪುಡಿನ ಸೇರಿಸ್ಕೊಳ್ಬೋದು. ನಾನು ಬಿರಿಯಾನಿ ಪೌಡ್ರ್ ಇದೆ, ಅದನ್ನೇ 1 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಅಷ್ಟೇ. ಅದ್ರ ಜೊತೆಗೆ ಒಂದು 1/4 ಚಮಚದಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬಿಡಬೇಕು. ತುಂಬ ಸಿಂಪಲ್ ಹಾಗೆ ಕಡಿಮೆ ಸಮಯದಲ್ಲಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಯಾವಾಗಲೂ ಒಂದೇ ಥರ ಆಮ್ಲೆಟು ಮತ್ತು ಮೊಟ್ಟೆ ಎಲ್ಲ ಬೇಯಿಸಿ ತಿಂತಿರ್ತೀವಿ. ಫಾರ್ ಎ ಚೇಂಜ್ ಈ ಥರನೂ ಕೂಡ ಒಮ್ಮೆ ಮಾಡಿ ಸಖತ್ತಾಗಿರುತ್ತೆ. ಜೊತೆಗೆ ಆಮ್ಲೆಟ್ಗಿಂತ ಕಡಿಮೆ ಕೆಲಸ ಇದರಲ್ಲಿ, ಹಾಗಾಗಿ ತುಂಬ ಬೇಗನೆ ಮಾಡಿ ಸರ್ವ್ ಮಾಡ್ಬೋದು ಊಟದ ಜೊತೆಗೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೂಡ ಸೇವಿಸೋಕೆ ಕೂಡ ಸಖತ್ತಾಗಿರುತ್ತೆ, ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಇರುತ್ತೆ. ಕೋಟಿಂಗು ದಪ್ಪ ಬೇಕು ಅನ್ನೋರು ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಹಿಟ್ಟುಗಳನ್ನ ಸೇರಿಸಿ ಕಲಿಸ್ಕೊಳ್ಬೋದು. ನಾನು ಕೋಟಿಂಗ್ ಲೈಟಾಗೇ ಇರಲಿ, ಟೇಸ್ಟ್ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಕೋಟಿಂಗ್ ಕಡಿಮೆನೇ ಕಲಿಸ್ಕೊಂಡಿದ್ದೀನಿ. ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಹಿಟ್ಟುಗಳನ್ನ ಹಾಕ್ಕೊಳ್ಬೋದು, ಮೈದಾ ಅಥವಾ ಕಾರ್ನ್ಫ್ಲೋರ್ ಏನಾದರೂ ಸರಿ. ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಈಗ ಬಾಣಲೆಯಲ್ಲಿ ಹಾಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು ಬಿಡ್ತೀನಿ. ಎಣ್ಣೆ ಕಾಯ್ದಿದೆ. ಒಂದು ಮೊಟ್ಟೆನ 4 ಸ್ಲೈಸಾಗಿ ಮಾಡ್ಕೊಂಡಿದ್ದೀನಿ ನಾನು. ನೀವು ಬೇಕಾದರೆ 2 ಸ್ಲೈಸಾಗಿ ಕೂಡ ಮಾಡಿಕೊಂಡು ಡಿಪ್ ಮಾಡಿ ಕರಿಬೋದು. ಎಲ್ಲ ಮೊಟ್ಟೆನೂ ಎಣ್ಣೆಯಲ್ಲಿ ಹುಷಾರಾಗಿ ಬಿಟ್ಕೊಳ್ಬೇಕು. ಆದಷ್ಟು ಕೋಟಿಂಗ್ ಟಚ್ ಆಗಬೇಕು, ಇಲ್ಲಾಂದರೆ ಮೊಟ್ಟೆ ಹಳದಿ ಭಾಗ ಎಣ್ಣೆಯಲ್ಲಿ ಡೈರೆಕ್ಟು ಸಿಕ್ಬಿಟ್ರೆ ಸ್ವಲ್ಪ ಎಣ್ಣೆ ಸಿಡಿಯೋ ಚಾನ್ಸಸ್ ಜಾಸ್ತಿ. ಸ್ವಲ್ಪ ಹುಷಾರಷ್ಟೆ. ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಡಿದ್ದೀನಿ. ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ಬ್ರೌನ್ ಕಲರ್ ಬರೋವರೆಗೂ ಕರ್ಕೊಳ್ಬೇಕು. ಒಂದು ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ತುಂಬ ಕಡಿಮೆ ಸಮಯದಲ್ಲಿ ಕೂಡ ಬೇಗ ಮಾಡ್ಕೊಳ್ಳೋ ಅಂಥ ಡಿಶ್ ಇದು. ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ.
ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆಯಿಂದ ಎತ್ಕೊಳ್ತೀನಿ. ನಾನು ಮೊದಲೇ ಹೇಳ್ದಾಗೆ ಕೋಟಿಂಗ್ ದಪ್ಪ ಬೇಕು ಅನ್ನೋರು ದಪ್ಪ ಕಲಿಸ್ಕೊಳ್ಬೋದು. ನಾನು ತೆಳು ಪ್ರಮಾಣನೇ ಕಲಿಸ್ಕೊಂಡಿದ್ದೆ. ಈ ರೀತಿ ಕಲಿಸ್ಕೊಂಡಿದ್ರಿಂದ ತುಂಬ ಮೊಟ್ಟೆನೂ ಕ್ರಿಸ್ಪಿಯಾಗಿ ಬಂದಿತ್ತು, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಲೇಯರ್ ತೆಳುವಾಗೇ ಹಾಕ್ಕೊಂಡಿದ್ದೀನಿ. ನೀವು ನಿಮಗೆ ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫೈನಲಿ ಮೊಟ್ಟೆ ಕಬಾಬ್ ಸವಿಯಲು ಸಿದ್ಧ. ಈ ಮೊಟ್ಟೆ ಕಬಾಬ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬಹುದಾದಂಥ ಡಿಶ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.